ಅದು davanagere ಜಿಲ್ಲೆಯ ಏಕೈಕ ಟೋಲ್. ಆದರೆ ಈ ಟೋಲ್ನಲ್ಲಿ ಸ್ಥಳೀಯ ವಾಹನಗಳಿಗೆ ಈ ಹಿಂದೆ ಕಡಿಮೆ ಹಣ ಪಾವತಿ ಮಾಡಲಾಗುತ್ತಿತ್ತು. ಆದರೆ ಇದೀಗ ಟೋಲ್ನ ಟೆಂಡರ್ ಬದಲಾವಣೆ ಆಗಿದ್ದು ಸ್ಥಳೀಯ ವಾಹನಗಳಿಗೂ ಹೆಚ್ಚು ಹಣ ವಸೂಲಿ ಮಾಡಲಾಗುತ್ತಿದೆ ಎಂಬ ಆರೋಪ ಕೇಳಿ ಬಂದಿದ್ದು ಸ್ಥಳೀಯ ವಾಹನ ಮಾಲೀಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಹಾಗಿದ್ರೆ ಯಾವುದು ಆ ಟೋಲ್ ಅಂತೀರಾ? ಈ ಸ್ಟೋರಿ ನೋಡಿ.
ಸ್ಥಳೀಯ ವಾಹನಗಳಿಂದ ಹೆಚ್ಚು ಹಣ ವಸೂಲಿ ಆರೋಪ. ಟೋಲ್ ವಿರುದ್ಧ ಸ್ಥಳೀಯ ವಾಹನಗಳ ಮಾಲೀಕರ ಆಕ್ರೋಶ. ಕೂಡಲೇ ಸ್ಥಳೀಯ ವಾಹನಗಳಿಗೆ 50ರಷ್ಟು ರಿಯಾಯಿತಿ ನೀಡುವಂತೆ ಪಟ್ಟು. davanagere ತಾಲೂಕಿನ ಹೆಬ್ಬಾಳ ಗ್ರಾಮದ ಬಳಿ ಇರುವ ಟೋಲ್ಗೇಟ್ ವಿರುದ್ಧ davanagere ಯ ಸ್ಥಳೀಯ ವಾಹನ ಮಾಲೀಕರು ಆಕ್ರೋಶ ಹೊರಹಾಕಿದ್ದಾರೆ. ಹೌದು, ಸ್ಥಳೀಯ ವಾಹನಗಳಿಗೂ ಹೊರ ಜಿಲ್ಲೆಯ ವಾಹನಗಳಿಗೆ ಟೋಲ್ನವರು ಒಂದೇ ದರ ನಿಗದಿ ಮಾಡಿ ಹಣ ವಸೂಲಿ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದ್ದಾರೆ. ಸ್ಥಳೀಯ ವಾಹನಗಳು ಲಾರಿಗಳ ದಾಖಲೆ ಕೊಟ್ಟು ನೋಂದಣಿ ಮಾಡಿಸಿದವರಿಂದಲೂ ಹೆಚ್ಚು ಹಣ ಪಡೆಯಲಾಗುತ್ತಿದೆ. ಈ ಹಿಂದೆ ಟೋಲ್ನಲ್ಲಿ ನೋಂದಣಿ ಮಾಡಿಸಿದ ಸ್ಥಳೀಯ ಲಾರಿಗಳಿಗೆ 200ರಿಂದ 220 ರೂಪಾಯಿ ಮಾತ್ರ ವಸೂಲಿ ಮಾಡಲಾಗುತ್ತಿತ್ತು. ಇದೀಗ ಟೆಂಡರ್ ಬದಲಾವಣೆಯಾಗಿದ್ದರಿಂದ ಟೆಂಡರ್ ಪಡೆದ ಏಜೆನ್ಸಿಯವರು 480 ರೂಪಾಯಿ ವಸೂಲಿ ಮಾಡುತ್ತಿದ್ದಾರೆ. ಸ್ಥಳೀಯ ವಾಹನಗಳು ಪ್ರತಿನಿತ್ಯ 2-3 ಟ್ರಿಪ್ ಹೋಗಿ ಬಂದು ಮಾಡುತ್ತಾರೆ. ಅವರಿಗೆ 50ರಷ್ಟು ರಿಯಾಯಿತಿ ನೀಡಲಾಗುತ್ತಿತ್ತು. ಆದರೆ ಇದೀಗ ಸ್ಥಳೀಯ ವಾಹನಗಳಿಗೂ ಬೇರೆ ಜಿಲ್ಲೆಗಳ ವಾಹನಗಳಷ್ಟೇ ಹಣವನ್ನು ಟೋಲ್ನವರು ವಸೂಲಿ ಮಾಡುತ್ತಿದ್ದು, ಇದು ಖಂಡನೀಯ ಎನ್ನುತ್ತಾರೆ ಲಾರಿ ಮಾಲೀಕರು.
ಹೆಬ್ಬಾಳ ಟೋಲ್ ಭಾಳ ಅನ್ಯಾಯ ಆಗ್ತೈತಿ. ಇಲ್ಲೇ ಲೋಕಲ್ ಹೋದ್ರೆ ನಾವು ಡೈಲಿ ಒಂದೊಂದು ಟ್ರಿಪ್ ಹೋಗ್ತಾವೆ ನಮ್ಮ ಲಾರಿಗಳು. 480 ರೂಪಾಯಿ ಕಟ್ ಮಾಡ್ಕೊಂತದಾರೆ. ಅದು ಪ್ರತಿ ಸಲ ನಾವು ಇದು ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟಿರ್ತೇವೆ, RC ಅದು ಕೊಡ್ರಿ ಅಂತ ಲೋಕಲ್ ಮಾಡ್ತೇವೆ ಆಫ್ ಅಂತ ಹೇಳ್ತಾರೆ. ಮತ್ತು ಫುಲ್ 480 ಸುಲಿಗೆ ಮಾಡ್ತಾಯಿದಾರೆ ಹೆಬ್ಬಾಳ ಟೋಲ್ನವರು. ಇದು ಕಡಿವಾಣ ಹಾಕ್ಬೇಕು.
ಒಂದು ಸೈಡು ಲೋಕಲ್ ಗಾಡಿ ಅಂತ ಡಾಕ್ಯುಮೆಂಟ್ಸ್ ಕೊಟ್ಟಾಗೆ ಕಡಿಮೆ ಒಂದು ಸಲ ಮಾಡ್ತಾರೆ, ಎರಡು ಸಲ ಮಾಡ್ತಾರೆ, ಒಂದು 5-6 ಸಲ 10 ಸಲ ಮಾಡ್ಕೊಂಡು ಅವ್ರವ್ರ ಪ್ರೊಸೀಜರ್ ಎಲ್ಲ ಚೇಂಜ್ ಮಾಡ್ಕೊತಿದ್ದಾರೆ. ನಮಗೆ ಲಾರಿ ಭಾರಿ ತೊಂದರೆ ಮಾಡ್ತಿದ್ದಾರೆ. ಲೋಕಲ್ಗೆ ಅಂತ ಡಾಕ್ಯುಮೆಂಟ್ಸ್ ಕೊಟ್ಟ ಮೇಲೆ 220ರಿಂದ 230 ರೂಪಾಯಿ ಕಟ್ ಆಗ್ತದೆ ಫಸ್ಟಿಗೆ. ಅದು ಈಗ ಹಂಗೆ ಮಾಡ್ತಾ ಇಲ್ಲ ಅವರು. ಟ್ರಿಪ್ಪಿಗೆ 480 ರೂಪಾಯಿ ಕಟ್ ಮಾಡ್ತಾಯಿದ್ದಾರೆ. ಲಾರಿ ಭಾಳ ತೊಂದರೆ ಆಗ್ತೈತಿ. ಅದರಿಂದ ಏನಾದರೂ ಒಂದು ಮುಕ್ತಿಗೊಳಿಸಿ.
ಸ್ಥಳೀಯ ವಾಹನ ಮಾಲೀಕರು ಈ ಸಂಬಂಧ ಜಿಲ್ಲಾಧಿಕಾರಿಗಳಿಗೆ ದೂರು ನೀಡಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯಿಸಿರುವ ಜಿಲ್ಲಾಧಿಕಾರಿಗಳು, ಟೋಲ್ ಸಿಬ್ಬಂದಿ ಸ್ಥಳೀಯರಿಂದ ಹೆಚ್ಚು ಹಣ ಪಡೆಯುತ್ತಿರುವ ಬಗ್ಗೆ ಗಮನಕ್ಕೆ ಬಂದಿದೆ. ಟೋಲ್ನವರು ಮಾರ್ಗಸೂಚಿ ಅನುಸರಿಸುವಂತೆ ಸೂಚಿಸಲಾಗಿದ್ದು, ಅಧಿಕಾರಿಗಳನ್ನು ಕಳುಹಿಸಿ ಪರಿಶೀಲನೆ ನಡೆಸಲಾಗುವುದು ಎನ್ನುತ್ತಾರೆ.
ಹೆಬ್ಬಾಳ್ ಟೋಲ್ ಬಗ್ಗೆ ಕೆಲವು ಸಾರ್ವಜನಿಕರು ಕಂಪ್ಲೇಂಟನ್ನು ಕೊಟ್ಟಿರ್ತಾರೆ. ಅಲ್ಲಿ ಕಾಂಟ್ರಾಕ್ಟರ್ಗಳು ಬದಲಾವಣೆ ಆದ ತಕ್ಷಣವೇ ಸ್ಥಳೀಯರಿಗೆ ಅಲ್ಲಿ ಟೋಲ್ ಫೀಸ್ ಕಟ್ಟಬೇಕು ಅಂತ ಹೇಳ್ತಾ ಇದ್ದಾರೆ ಅಂತ ಮಾಹಿತಿ ಬಂದಿದೆ. ಇದರ ಬಗ್ಗೆ ಈಗಾಗಲೇ ನಾನು ಪ್ರಾಜೆಕ್ಟ್ ಡೈರೆಕ್ಟರ್ ಶಿವಕುಮಾರ್ ಜೊತೆ ಚರ್ಚೆಯನ್ನು ಮಾಡಿದ್ದೇನೆ. ಅವರು ಸ್ಥಳ ಪರಿಶೀಲನೆ ಮಾಡಿ ಸರ್ಕಾರದ ಮಾರ್ಗಸೂಚಿ ಏನಿದ್ದಾವೆ ಅವುಗಳನ್ನು ಕಟ್ಟುನಿಟ್ಟಾಗಿ ಅನುಸರಿಸಿ ಕ್ರಮವನ್ನು ತೆಗೆದುಕೊಳ್ತೇನೆ ಅಂತಲೂ ಕೂಡ ಹೇಳಿದ್ದಾರೆ. ಇದ್ರ ಜೊತೆಗೆ ಅಲ್ಲಿ ಮಾನಿಟರ್ ಮಾಡೋದಕ್ಕೆ ನಮ್ಮ davanagere ತಹಸೀಲ್ದಾರನ್ನು ಕೂಡ ನಾವು ಸೂಕ್ತ ಕ್ರಮ ಕೈಗೊಳ್ಳೋದಕ್ಕೆ ಸೂಚನೆಯನ್ನು ನೀಡಿದ್ದೇವೆ.
Davanagere ಹಾಗೂ ಚಿತ್ರದುರ್ಗ ನೋಂದಣಿ ಇರುವ ಲಾರಿಗಳ ದಾಖಲೆ ನೋಡಿ ಕಡಿಮೆ ಟೋಲ್ ವಸೂಲಿ ಮಾಡುತ್ತಿದೆ. Davanagere, ಚಿತ್ರದುರ್ಗ ಜಿಲ್ಲೆಯ ನೋಂದಣಿ ಲಾರಿಗಳಿಗೆ ಕಡಿಮೆ ಹಣ ಪಡೆಯುತ್ತಿದ್ದು, ಇವೆರಡು ಜಿಲ್ಲೆ ಬಿಟ್ಟು ಹೊರ ಜಿಲ್ಲೆ, ಹೊರ ರಾಜ್ಯ ಲಾರಿಗಳನ್ನು ತಡೆ ಹಿಡಿಯಲಾಗಿದೆ. ಸ್ಥಳೀಯ ಲಾರಿಗಳಿಂದ ಹೆಚ್ಚು ಹಣ ಪಡೆದಿಲ್ಲ ಎಂದು ಟೋಲ್ ಮ್ಯಾನೇಜರ್ ಹೇಳುತ್ತಾರೆ.
नहीं, एक्चुअली क्या है ना, को मतलब कोई ऐसा प्रावधान है नहीं कि हमको कोई नोटिफिकेशन देना है। हाँ, ये है कि उनका जो पैसा कटता है उसके लिए हमारी ओर से कोई बाउंडेशन नहीं है कि आपको टोल प्लाजा पार करना है। आप टोल प्लाजा से पहले गाड़ी खड़ी करके दो डॉक्यूमेंट लाके, स्टेट परमिट और आरसी लाके आप टोल प्लाजा पे वेरिफिकेशन करवा सकते हैं। वेरिफिकेशन ओके तो नो प्रॉब्लम, कोई गाड़ी डीएक्टिवेट नहीं होगी।
ಒಟ್ಟಿನಲ್ಲಿ ಹೆಬ್ಬಾಳ ಟೋಲ್ನವರು ಸ್ಥಳೀಯ ವಾಹನಗಳಿಂದ ಹೆಚ್ಚು ಹಣ ವಸೂಲಿ ಮಾಡಲಾಗುತ್ತಿದೆ ಎಂಬ ಆರೋಪ ಕೇಳಿ ಬಂದಿದ್ದು, ಟೋಲ್ನವರು ಸ್ಥಳೀಯ ವಾಹನಗಳಿಗೆ ರಿಯಾಯಿತಿ ಕೊಡ್ತಾರಾ ಕಾದು ನೋಡಬೇಕಿದೆ.